ನಮಸ್ಕಾರ ರೈತ ಬಾಂಧವರೇ, Tech in Agriculture ಚಾನಲ್ಗೆ ಸ್ವಾಗತ. ನೀವಿನ್ನೂ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ವಿಡಿಯೋಗಳನ್ನು ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ಈ ವರ್ಷ ಡೈ ಅಮೋನಿಯಂ ಫಾಸ್ಫೇಟ್ ಅಂದರೆ D A P ಗೊಬ್ಬರದ ಕೊರತೆಯಾಗಿದೆ. ಮುಂಗಾರು ಶುರುವಿನಲ್ಲಿಯೇ ಈ ರೀತಿ ಆಗಿರುವಂತಹದ್ದು ಭಾರತದ ರೈತರಿಗೆ ಹೆಚ್ಚು ಸಮಸ್ಯೆಯನ್ನು ಉಂಟು ಮಾಡಿದೆ. ಯೂರಿಯಾ ಬಿಟ್ಟರೆ ಭಾರತದಲ್ಲಿ ಅತಿ ಹೆಚ್ಚು ಉಪಯೋಗಿಸುವಂತಹ ಗೊಬ್ಬರ ಅಂತಂದರೆ ಅದು D A P ಆಗಿತ್ತು. ಈ ಗೊಬ್ಬರ ಎಲ್ಲಿಂದ ಪೂರೈಕೆ ಆಗ್ತಿತ್ತು, ಕೊರತೆಯಾಗಲು ಕಾರಣ ಮತ್ತೆ ಇದಕ್ಕೆ ಬದಲಿಗೆ ಯಾವ ಯಾವ ಗೊಬ್ಬರಗಳನ್ನು ಉಪಯೋಗಿಸಬೇಕು ಎಂದು ಈ ಸಂಚಿಕೆಯಲ್ಲಿ ತಿಳಿಯೋಣ. ಭಾರತ D A P ಗೊಬ್ಬರಕ್ಕಾಗಿ ಅಂತಾರಾಷ್ಟ್ರೀಯ ಮಾರುಕಟ್ಟೆಯನ್ನು ಅವಲಂಬಿತವಾಗಿದೆ. ಚೈನಾ ಭಾರತಕ್ಕೆ ಅತಿ ಹೆಚ್ಚು D A P ಗೊಬ್ಬರವನ್ನು ಪೂರೈಸುವಂತಹ ದೇಶವಾಗಿದೆ. ಇತ್ತೀಚಿನ ವರ್ಷಗಳಿಂದ ಚೀನಾ ಭಾರತಕ್ಕೆ D A P ಗೊಬ್ಬರವನ್ನು ಕಳಿಸ್ತಾ ಇರೋದು ಕಡಿಮೆ ಆಗ್ತಾ ಇದೆ. ಎರಡ್ ಸಾವಿರದ ಇಪ್ಪತ್ತ್ಮೂರರಲ್ಲಿ ಮೂವತ್ತ್ಮೂರು ಪಾಯಿಂಟ್ ಎರಡು ಲಕ್ಷ ಟನ್ ಗೊಬ್ಬರವನ್ನು ಭಾರತ ಆಮದು ಮಾಡ್ಕೊಳ್ತಿತ್ತು. ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಇಪ್ಪತ್ತೊಂದು ಪಾಯಿಂಟ್ ನಾಲ್ಕು ಲಕ್ಷ ಟನ್ ಆಮದು ಮಾಡ್ಕೊಳ್ತು. ಆದರೆ ಈಗ ಅಂದರೆ ಈ ವರ್ಷ ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಬರೀ ಹನ್ನೆರಡು ಪಾಯಿಂಟ್ ನಾಲ್ಕು ಲಕ್ಷ ಟನ್ D A P ಮಾತ್ರ ಭಾರತಕ್ಕೆ ಸಪ್ಲೈ ಆಗಿದೆ. ಹೀಗೆ ಬರ್ತಾ ಬರ್ತಾ D A P ಗೊಬ್ಬರದ ಆಮದು ಕಡಿಮೆ ಆಗ್ತಿದೆ. ಈ ವರ್ಷ ಫುಲ್ ಕಡಿಮೆ ಆಗ್ಬಿಟ್ಟಿದೆ, ಶಾರ್ಟೇಜ್ ಕೂಡ ಆಗಿದೆ. ಭಾರತಕ್ಕೆ Russia, Saudi Arabia, Morocco, Jordan, Egypt ಈ ದೇಶಗಳು ಕೂಡ ಡಿ ಎ ಪಿಯನ್ನು ಸಪ್ಲೈ ಮಾಡ್ತಿವೆ. ಆದರೆ ಚೀನಾ ಎಲ್ಲ ದೇಶಗಳಿಗಿಂತ ಹೆಚ್ಚು ಡಿ ಎ ಪಿಯನ್ನು ಸಪ್ಲೈ ಮಾಡ್ತಿತ್ತು. ಆದರೆ ಈಗ ಚೀನಾ ಸಪ್ಲೈ ಮಾಡೋದನ್ನು ಸ್ಟಾಪ್ ಮಾಡಿದೆ. ಇದರಿಂದಾಗಿ ಭಾರತಕ್ಕೆ ಮುಂಗಾರಿನಲ್ಲೇ D A P ಗೊಬ್ಬರದ ಕೊರತೆ ಉಂಟಾಗ್ಬಿಟ್ಟಿದೆ. ಚೀನಾ ಪೂರೈಕೆ ಮಾಡಲು ಆಗದೆ ಕೊಡುತ್ತಿರುವಂತಹ ಕಾರಣ ಏನಪ್ಪಾ ಅಂತ ಅಂದರೆ ಅಲ್ಲಿನ ದೇಶದ ರೈತರಿಗೆ ಹಾಗೂ ಎಲೆಕ್ಟ್ರಿಕ್ ವೆಹಿಕಲ್ ಬ್ಯಾಟ್ರಿ ಉತ್ಪಾದನೆಗೆ ಸಪ್ಲೈ ಆಗ್ತಿದೆ ಅಂತ. ಇದೀಗ ಅಂತಾರಾಷ್ಟ್ರೀಯ ಮಾರುಕಟ್ಟೆಯಲ್ಲಿ D A P ಬೆಲೆ ಕೂಡ ಅತಿ ಹೆಚ್ಚಾಗಿದೆ. ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಪ್ರತಿ ಟನ್ಗೆ ಡಿ ಎ ಪಿಗೆ ಅಂತಾರಾಷ್ಟ್ರೀಯ ಮಾರುಕಟ್ಟೆಯಲ್ಲಿ ನಲವತ್ತ್ಮೂರರಿಂದ ನಲವತ್ತೈದು ಸಾವಿರ ರೂಪಾಯಿ ಇತ್ತು. ಆದರೆ ಈಗ ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಪ್ರತಿ ಟನ್ಗೆ ಅರವತ್ತೆಂಟರಿಂದ ಎಪ್ಪತ್ತು ಸಾವಿರ ರೂಪಾಯಿಗಳಾಗಿದೆ. ಹೀಗಾಗಿ ಭಾರತದ ಮಾರುಕಟ್ಟೆಯಲ್ಲೂ ಕೂಡ D A P ಗೊಬ್ಬರದ ಬೆಲೆ ಹೆಚ್ಚಾಗಿದೆ ಅಂತ ಹೇಳ್ಬೋದು. ಈ ತಿಂಗಳಿನಲ್ಲಿ ಭಾರತ D A P ಗೊಬ್ಬರದ ಪೂರೈಕೆಗಾಗಿ ಸೌದಿ ಅರೇಬಿಯಾ ದೇಶದೊಂದಿಗೆ ದೀರ್ಘಕಾಲದ ಒಪ್ಪಂದವನ್ನು ಮಾಡಿಕೊಂಡಿದೆ. ವೀಕ್ಷಕರೇ, ಈ D A P ಗೊಬ್ಬರ ಯಾಕೆ ಇಷ್ಟು ಪ್ರಾಮುಖ್ಯತೆಯನ್ನು ಪಡ್ಕೊಂಡಿದೆ ಅಂತ ಅಂದರೆ, ಇಡೀ ಗೊಬ್ಬರಗಳಲ್ಲಿ ಅತಿ ಹೆಚ್ಚು ಫಾಸ್ಫರಸ್ ಅಂದರೆ ರಂಜಕ ಪೋಷಕಾಂಶವನ್ನು ಹೊಂದಿರುವಂತಹ ಗೊಬ್ಬರ ಅಂತಂದರೆ ಅದು D A P ಮಾತ್ರ. ಇದರಲ್ಲಿ ಬರೋಬ್ಬರಿ ನಲವತ್ತಾರು ಪರ್ಸೆಂಟ್ ರಂಜಕವಿದೆ. D A P ಗೊಬ್ಬರದ ಮೇಲೆ ನಾವು ಈಗಾಗಲೇ ವಿಡಿಯೋವನ್ನು ಮಾಡಿದ್ದೀವಿ, ದಯವಿಟ್ಟು ವೀಕ್ಷಿಸಿ.
D A P ಗೊಬ್ಬರವನ್ನು ಬಿಟ್ಟರೆ ಅತಿ ಹೆಚ್ಚು ಉಪಯೋಗಿಸುವ ರಂಜಕದ ಗೊಬ್ಬರ ಅಂತಂದರೆ ಅದು ssp, ಅಂದರೆ ಸಿಂಗಲ್ ಸೂಪರ್ ಫಾಸ್ಫೇಟ್. ಇದರಲ್ಲಿ ಹದಿನಾರು ಪರ್ಸೆಂಟ್ ರಂಜಕ ಇರುತ್ತೆ. ನೀವು ಡಿ ಎ ಪಿ ಗೊಬ್ಬರದ ಬದಲು rock phosphate ಗೊಬ್ಬರವನ್ನು ಕೂಡ ಉಪಯೋಗಿಸ್ಬೋದು. ಆದರೆ rock phosphate ಗೊಬ್ಬರವನ್ನು ಎಲ್ಲ ಕಡೆ ಎಲ್ಲ ಬೆಳೆಗಳಿಗೆ ಉಪಯೋಗಿಸಲು ಸಾಧ್ಯ ಆಗೋದಿಲ್ಲ. ಈ rock phosphate ಗೊಬ್ಬರದ ಮೇಲೂ ಕೂಡ ನಾವು ಈಗಾಗಲೇ ವಿಡಿಯೋವನ್ನು ಮಾಡಿದ್ದೀವಿ, ಸಾಧ್ಯವಾದರೆ ವೀಕ್ಷಿಸಿ. ಡಿ ಎ ಪಿ ಗೊಬ್ಬರದ ಬದಲು ಅನೇಕ ರೀತಿಯ ಕಾಂಪ್ಲೆಕ್ಸ್ ಗೊಬ್ಬರಗಳನ್ನು ಬಳಸಬಹುದು. ಉದಾಹರಣೆಗೆ ಹತ್ತು ಇಪ್ಪತ್ತಾರು ಇಪ್ಪತ್ತಾರು, ಇದರಲ್ಲಿ ಇಪ್ಪತ್ತಾರು ಪರ್ಸೆಂಟ್ ರಂಜಕ ಇರುತ್ತೆ. ಹಾಗೆ ಇನ್ನೊಂದು ಗೊಬ್ಬರ ಅಂತ ಅಂದರೆ ಅದು ಹನ್ನೆರಡು ಮೂವತ್ತೆರಡು ಹದಿನಾರು, ಇದರಲ್ಲಿ ಮೂವತ್ತೆರಡು ಪರ್ಸೆಂಟ್ ರಂಜಕ ಇರುತ್ತೆ. ಹಾಗೆ ಇಪ್ಪತ್ತು ಇಪ್ಪತ್ತು ಸೊನ್ನೆ ಹದಿಮೂರು ಗೊಬ್ಬರ ಬಳಸಬಹುದು, ಇದರಲ್ಲಿ ಇಪ್ಪತ್ತು ಪರ್ಸೆಂಟ್ ರಂಜಕ ಇದೆ. ಶಿಫಾರಸ್ಸಿಗೆ ಅನುಗುಣವಾಗಿ ಈ ಗೊಬ್ಬರದ ಪ್ರಮಾಣವು ನಿರ್ಧಾರವಾಗಿರುತ್ತೆ. ಶಿಫಾರಸ್ಸಿಗೆ ತಕ್ಕಂತೆ ಹಾಗೂ ಮಣ್ಣು ಪರೀಕ್ಷೆಯ ಆಧಾರದ ಮೇಲೆ ಗೊಬ್ಬರವನ್ನು ನಾವು ಬಳಸಬೇಕಾಗುತ್ತೆ. ನಾವು ಈಗಾಗಲೇ ಅನೇಕ ಬೆಳೆಗಳಿಗೆ ಗೊಬ್ಬರದ ನಿರ್ವಹಣೆಯ ಬಗ್ಗೆ ಸಾಕಷ್ಟು ವಿಡಿಯೋಗಳನ್ನು ಮಾಡಿದ್ದೀವಿ, ದಯವಿಟ್ಟು ವೀಕ್ಷಿಸಿ. ಈ ವಿಡಿಯೋ ಇಷ್ಟವಾದರೆ ವಿಡಿಯೋವನ್ನು ಲೈಕ್ ಮಾಡಿ ಮತ್ತು ಶೇರ್ ಮಾಡಿ, ಹಾಗೆ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.